ವಜ್ರಾಸನದಲ್ಲಿದ್ದು ಮತ್ತೆ ನಿಂತು ಮಾಡುವಂಥ ಆಸನ ಮಾಡೋಣ. ಯೋಗಾಭ್ಯಾಸ ಮಾಡುವಾಗ ದೇಹದಲ್ಲಿ ಎಷ್ಟು ಬೆವರು ಬರ್ತದೆ, ಬೆವರು ಎಷ್ಟು ಹೆಚ್ಚಾಗ್ತದೆ ಅಷ್ಟು ಬೆವರು ಬಂದಷ್ಟು ಕೂಡ ನಮ್ಮ ಬಾಡಿ ಫುಲ್ಲು ಫ್ಯಾಟ್ ಕರಗಿ ಹೊರಗೆ ಹೋಗ್ತದೆ. ಬೆಣ್ಣೆ ಇದ್ದದ್ದನ್ನು ಕಾಸಿದಾಗ ತುಪ್ಪ ಹೇಗೆ ಆಗ್ತದೆ, ಗಟ್ಟಿ ಘನಕಣದಂತಹ ನಮ್ಮ ಕೊಬ್ಬು ಎಕ್ಸರ್ಸೈಸ್ ಮೂಲಕ ಹೊರಗೆ ಹೋಗ್ತದೆ, ದೇಹದ ತೂಕ ಕಡಿಮೆ ಆಗ್ತದೆ. ಎಷ್ಟು ಬೆವರು ಹೊರಗೆ ಹೋಗ್ತದೆ ಅಷ್ಟು ನಮ್ಮ ಆರೋಗ್ಯ ಹೆಚ್ಚಾಗ್ತಾ ಹೋಗ್ತದೆ. ಇದಕ್ಕೆ ಹೇಳ್ತೀವಿ ಅರ್ನಿಂಗ್ ಆ್ಯಂಡ್ ಬರ್ನಿಂಗ್. ಇದು ಬರ್ನ್ ಮಾಡೋದು, ಊಟ ಮಾಡಿದಾಗ ಅರ್ನಿಂಗ್ ಮಾಡೋದು. ದೇಹವನ್ನು ಬಳಸಿದಂತೆ ದೇಹ ಆರೋಗ್ಯಯುತವಾಗಿ ಬೆಳೀತದೆ. ನಾವು ಊಟ ಮಾಡಿ ಮಲಗಿ ಮಲಗಿ ದೇಹವನ್ನು ಕಳಿಸ್ಕೊಂಡ್ರೆ ಗಳಿಸಿದಂಥ ದೇಹ ಕೊಳೆತು ಹೋಗ್ತದೆ ಅಂತ ಯೋಗದಲ್ಲಿ. ಸ್ಟ್ಯಾಂಡಿಂಗ್ ಪೊಸಿಷನ್ ಮೇಲೆ ಬನ್ನಿ. ನಿಂತು ಮಾಡುವಂತಹ ಆಸನಗಳು ಕೆಲವೊಂದು ಸರಳವಾಗಿರ್ತಕ್ಕಂಥ ಆಸನ ಮಾಡೋಣ. ಓಕೆ, ನೇರ ನಿಂತ್ಕೊಳ್ಳಿ. The first one Parvatasana. Slowly both arms up. ಇಲ್ಲಿ ಇಮ್ಮಡಿಗಳು ಬಹಳ ಮುಖ್ಯ. ಕೈಗಳನ್ನು ಮೇಲೆ ಎತ್ತಿದಾಗ ಮುಂಗಾಲಿನ ಮೇಲೆ ಏರಿ. 1 2 3 4 5 6 7 8 9 10. ಡೌನ್. ಕೈ ಮೇಲೆ ಬರಲಿ. ಸೊಂಟವನ್ನು ಸ್ವಲ್ಪ ಎಡಕ್ಕೆ ಬಲಕ್ಕೆ ಟ್ವಿಸ್ಟ್ ಮಾಡ್ಕೊಳ್ಳಿ. ಎಸ್, ರಿಲ್ಯಾಕ್ಸ್. ನಿಧಾನ ಕೈ ಬಿಡಿ. ವಿಶ್ರಾಂತಿ. ನಿಧಾನವೇ ಪ್ರಧಾನ ಯೋಗದಲ್ಲಿ. ಎಷ್ಟು ನಿಧಾನವಾಗಿ ಮಾಡ್ತೀವಿ ಅಷ್ಟು ಲಾಭ ಹೆಚ್ಚಾಗ್ತದೆ. ಅವಸರ ಮಾಡಿದರೆ ತೊಂದರೆ ಆಗ್ತದೆ. ನೆಕ್ಸ್ಟ್ ವೃಕ್ಷಾಸನ. ಒಂದೇ ಕಾಲಿನ ಮೇಲೆ ದೇಹದ ಭಾರ ಹಾಕ್ತಾ ನೇರವಾಗಿ. 1 2 3 4 5 6 7 8 9 10. ನೀವು ಹೀಗೆ ನಿಂತ್ಕೊಳ್ಳಿ. ಎರಡು ಹಾಂ ಹಾಂ ಕೈಗಳು ಇಲ್ಲೇನಂದ್ರೆ ಭುಜ, ಸೊಂಟದ ಭಾಗ, ಮೊಣಕಾಲು, ಥೈ ಮಸಲ್ಸ್, ತೊಡೆಯ ಭಾಗಕ್ಕೆ ಹೆಚ್ಚು ತೊಂದರೆ ಇಲ್ಲ. ಅಷ್ಟು ಬಂದರೆ ಮಾಡಿ, ಇಲ್ಲಾಂದ್ರೆ ಪರವಾಗಿಲ್ಲ. ರಿಲ್ಯಾಕ್ಸ್. ಅಪೋಸಿಟ್. ವಿಶ್ರಾಂತಿ ಮಾಡಿಕೊಂಡು ಇನ್ನೊಂದು ಕಾಲಿನ ಮೇಲೆ ದೇಹದ ಭಾರ ಹಾಕ್ತಾ ಮಾಡಬೇಕು. ಉಸಿರೆಳ್ಕೊಳ್ತಾ 10 9 8 7 6 5 4 3 2 1 0. ರಿಲ್ಯಾಕ್ಸ್.
ಪೂರ್ಣ ವಿಶ್ರಾಮ ಸ್ಥಿತಿ. ಪೂರ್ಣ ಎದೆ ವಿಸ್ತರಿಸ್ತಾ ಉಸಿರಿನ ಹೊರಗೆ ಹಾಕ್ತಾ ಪೂರ ಅರ್ಧಕ್ಕೆ ಮುಂದಕ್ಕೆ ಬಾಗಿ ಮತ್ತೆ ಉಸಿರು ತೆಗೆದುಕೊಳ್ಳಿ. ಸ್ಲೋಲಿ ಇನ್ನೇಲ್. ಈಗ ಅರ್ಧ ಚಕ್ರಾಸನ. ಕೈಗಳು ಈ ಥರ ಸೊಂಟದಲ್ಲಿರಲಿ. ಎದೆಯನ್ನು ವಿಸ್ತರಿಸ್ಕೊಳ್ತಾ ಒಳ್ಳೆ ಆನಂದಮಯವಾಗಿ ನಮ್ಮ ಎಷ್ಟು ನಾವು ಎದೆಯನ್ನು ವಿಸ್ತರಿಸ್ತೀವಿ ಅಷ್ಟು ಇಲ್ಲಿ ಹೃದಯ ಆರೋಗ್ಯವಾಗಿರ್ತದೆ. ಹೊರಗಿನ ಗಾಳಿ ಲಂಗ್ಸ್ಗಳಲ್ಲಿ, ಶ್ವಾಸಕೋಶದಲ್ಲಿ ಸ್ಟೋರ್ ಆಗ್ತದೆ. ಕೈ ಈ ಥರ ಇರಲಿ, ಉಸಿರಾಡ್ಕೊಳ್ಳಿ. Hold. 4 back stretching. 1 2 3 4 5 6 7 8 9 10. Relax. ಈಗ ಅದಕ್ಕೆ ಸಮಸ್ಥಿತಿಗೆ ಮುಂದಕ್ಕೆ ಸ್ವಲ್ಪ ಬಾಗ್ಬೇಕು, ಸೊಂಟದೊಂದಿಗೆ ಬಾಗಿ ಬೆಂಡಾಗಿ. 1 2 3 4 5. ಈ ಥರ ಕೈ ಮುಂಚಾಚಿ ಬಾಡಿಯನ್ನು ಲೂಸ್ ಬಿಡಿ. ಪೂರ್ಣ ಹಿಂಗೆ ಇಲ್ಲಿ ನೋಡಿ, ನೇರವಾಗಿದ್ದು ರಕ್ತನಾಳಕ್ಕೆ ಸಡಲತಿಗೆ ಬರ್ತದೆ. ಈ ಥರ ಮೇಲೆ ಕೆಳಗೆ ಬರಲಿ, ಪುಷಿಂಗ್. ಹಾಂ, ಈಗ ಕೈ ಮತ್ತೆ ಸೊಂಟ. ಇದು ಭಸ್ತ್ರಿಕೆ ಏನು ಮಾಡ್ತೀರಿ ಆ ಲಾಭ ಇಲ್ಲಿ ಬರ್ತದೆ. ನೀವು ಮೂಗು ಕಟ್ಟೋದಲ್ಲಮ್ಮ, ಇದನ್ನ ಮಾಡಿ, ಇದು ನಿಮಗೆ ಹೆಲ್ಪು. ಯಾರಿಗೆ ಮೂಗು ಕಟ್ತದೆ ಸೆನೆಟಿಸ್ ಇದ್ದಂಥವ್ರಿಗೆ, ಈ ವಾತಾವರಣಕ್ಕೆ, ಕೋಲ್ಡ್ಗೆ, ಅವ್ರು ಈ ಥರದಲ್ಲಿ ನೇರವಾಗಿ ಎರಡು ಶ್ವಾಸನಳಿಕೆಯಿಂದ ಉಸಿರು ಹೊರಗೆ ಜೋರಾಗಿ ನಾವು ಹೆಂಗೆ ಭಸ್ತ್ರಿಕಾದಲ್ಲಿ ಮಾಡ್ತೀವಿ ಇಲ್ಲೇ ಬರ್ತದೆ. ಸೊಂಟಕ್ಕೆ ಮತ್ತೆ ಮುಂಭಾಗದಿಂದ ಇದಕ್ಕೆ ಹೆಚ್ಚು ಒತ್ತ ಬರ್ತದೆ ಇದಕ್ಕೆ. Okay, relax.
ಮೂಗಿಂದ.
ಹಾಂ, ಮೂಗಿನಿಂದ ಮಾತ್ರ. ಹಾಗೇ ನಿಂತ್ಕೊಳ್ಳಿ. ಇದಿಷ್ಟು ಎರಡು ನಿಂತು ಮಾಡುವಂಥ ಆಸನ, ಕುಳಿತು ಮಾಡ್ತಕ್ಕಂಥ ಆಸನಕ್ಕೆ ಹೋಗೋಣ. ಇದು ದೇಹವನ್ನು ಸಂಪೂರ್ಣವಾಗಿ ಸರ್ವಾಂಗಗಳಿಗೆ ವ್ಯಾಯಾಮ ಕೊಡ್ತಕ್ಕಂಥ ಒಂದೇನಪ್ಪ ಇದರಿಂದ ಹೆಲ್ಪ್ ಅಂದರೆ, ನಾವು ಯೋಗದಲ್ಲಿ ಹಂತ ಹಂತವಾಗಿ ಮಾಡ್ತಾ ಹೋಗ್ತೀವಿ. ನಮ್ಮ ದೇಹದಲ್ಲಿ 72,000 ನರ ಮಂಡಲದಲ್ಲಿ ನರನಾಡಿಗಳಿವೆ. ಎಲ್ಲದರಲ್ಲೂ ಕೂಡ ರಕ್ತ ಇವಾಗ ಏನಾಗ್ತದೆ ಈ ಮೂಮೆಂಟಲ್ಲಿ ಸಪ್ಲೈ ಆಗ್ತದೆ, ಸರಬರಾಜು ಆಗ್ತದೆ. ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗಾದರೆ ಯಾವುದೇ ಒಂದು ಪೇನ್ಗಳು, ಜಾಯಿಂಟ್ ಪೇನ್ ಆಗ್ಬೋದು, ಅದಕ್ಕೇನು ಆರ್ಥ್ರೈಟಿಸ್, ಈ ಸಂಪೂರ್ಣವಾಗಿ ನರಮಂಡಲಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರಿಲ್ಯಾಕ್ಸೇಷನ್ ಆಗ್ತದೆ, ಆ ನೋವುಗಳು ದೂರ ಆಗ್ತವೆ. ಅವರೆಲ್ಲರೂ ಕೂಡ ಈ ಥರ ಮಾಡ್ತಾ ಹೋಗು, ಕೈ ಮೂಮೆಂಟು, ಕಾಲುಗಳು ಮೂಮೆಂಟು, ಈ ಥರ ರಿಸ್ಟು ಪೂರ್ಣ. ಇದು ಏನಂದ್ರೆ ಎಲ್ಲ ಜಾಯಿಂಟ್ಸ್ ಸಣ್ಣ ಭಾಗದಿಂದ ಹಿಡಿದು ದೊಡ್ಡ ಭಾಗದವರೆಗೂ ಕೂಡ ಇದು ರಕ್ತ ಸಂಚಾರಕ್ಕೆ ಹೆಲ್ಪ್ ಆಗ್ತದೆ. ಓಕೆ, ಕೂತ್ಕೊಳ್ಳಿ. ಕುಳಿತು ಮಾಡುವಾಗ ಮೊದಲನೇದು ವಜ್ರಾಸನ. ಇದು ಈ ವಜ್ರಾಸನವನ್ನು ಸ್ವಲ್ಪ ರೂಢಿಗತವಾಗಿ ಮಾಡಿ. ಧ್ಯಾನ, ಪ್ರಾಣಾಯಾಮ ನೀವೇನು ಮಾಡ್ತೀರಿ ಅವಕ್ಕೆ ಇದು ಹೆಲ್ಪ್ ಆಗ್ತದೆ. ಈಗ ಪ್ರಾಣಾಯಾಮ ಮಾಡಿ.
ಶವಾಸನಕ್ಕೆ ಹೋಗೋಣ. ಫಸ್ಟು ನಾಡಿ ಶೋಧನ. ಎಡನಾಡಿ ಸೂರ್ಯನಾಡಿ, ಬಲನಾಡಿ ಚಂದ್ರನಾಡಿ. Slowly inhale through the left nose. ಎಡ ಮೂಗಿನೊಳಗೆ ಉಸಿರು ತೆಗೆದುಕೊಳ್ಳಿ. ನಿಧಾನವಾಗಿ ಬಲ ಹೊಳೆ ಮೂಲಕ ಉಸಿರನ್ನ ಹೊರ ಹಾಕಿ. Deep inhale and exhale. ಕಣ್ಣು ಮುಚ್ಚಬೇಕು, ಮೈಂಡ್ ಕಾನ್ಸಂಟ್ರೇಟ್ ಇರಬೇಕು. ಕೇವಲ ಉಸಿರನ್ನ ತೆಗೆದುಕೊಳ್ಳೋದ್ರ ಕಡೆ ಮಾತ್ರ ಮನಸ್ಸಿನ ಕೇಂದ್ರೀಕರಣ ಇರಲಿ. ಕಣ್ಣು ಮುಚ್ಚಿದ್ರೆ ಆಟೋಮೆಟಿಕ್ಲಿ ನಮ್ಮದು ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗ್ತದೆ. ಎಡಕ್ಕೆ ಎಳ್ಕೊಳ್ಳಿ ಉಸಿರನ್ನ, ಎಡ ಹೊರಳೆ ಮುಚ್ಚಿ ಬಲ ಮೂಗಿನ ಹೊರಳಿಂದ ಹೊರಗೆ ಹಾಕಿ. ಮತ್ತೆ ಬಲಗಡೆಗೆ ತಗೊಳ್ಳಿ, ಅದನ್ನು ಉಸಿರು ಎಳ್ಕೊಳ್ಳಿ, ಮತ್ತೆ ಬಲ ಮೂಗಿನ ಹೊರಳೆ ಮುಚ್ಚಿ ಎಡಗಡೆಗೆ ಉಸಿರು ಹೊರಗೆ ಹಾಕಿ. ಅನುಲೋಮ ವಿಲೋಮ. Inhale and exhale, breathe in, breathe out, relax. ಈಗ ಬ್ರೀತಿಂಗ್ ಮಾಡಿ ಎರಡು ಭಸ್ತ್ರಿಕ ಮಾಡೋಣ. ನೀವು ನಿಮಗೆ ಹೆಲ್ಪು. ಅಪೋಸಿಟ್ ನೋಸ್, ಈ ಮುಚ್ಚಬೇಕು ಈ ಬಲಗಡೆಯಿಂದ. ಈಗ ಎರಡು ಕೈಯಿಂದ ಎರಡು ಮೂಗಿನ ಹೊರಳೆಯಿಂದ ಭಸ್ತ್ರಿಕಾ. ರಿಲ್ಯಾಕ್ಸ್. ನೇರ ಕುತ್ಕೊಳ್ಳಿ ಸರ್, ಆರಾಮ್ಸೆ ಕುತ್ಕೊಳ್ಳಿ ಸರ್. ವಜ್ರಾಸನಲ್ಲಿ ಸುಖಾಸನ ಕುತ್ಕೊಳ್ಳಿ ಆರಾಮ್ಸೆ. ಯಾರು ಇದನ್ನು ಮಾಡ್ತಾ ಹೋಗ್ತೀರಿ, ಶಾಶ್ವತವಾಗಿ ಅವರಿಗೆ ಉಸಿರಾಟ, ರೆಸ್ಪಿರೇಟರಿ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ಶ್ವಾಸನಳಿಕೆಗಳು ಓಪನ್ ಆಗ್ತದೆ. ಡಸ್ಟ್ ಅಲರ್ಜಿ ಮೂಗು ಕಟ್ಟುವುದು ಶಾಶ್ವತ ಪರಿಹಾರ ಆಗ್ತದೆ. ಟ್ಯಾಬ್ಲೆಟ್ಸ್ಗಳು ಏನು ವರ್ಕೌಟ್ ಆಗಲ್ಲ. ಯಾವಾಗ ನಮ್ಮ ಲಂಗ್ಸ್ನಲ್ಲಿರುವಂಥ ಕಫ ಹೊರಗೆ ಹೋಗ್ತದೆ, ಅವಾಗ ಆಟೋಮೆಟಿಕ್ಲಿ ಕೆಮ್ಮು, ದಮ್ಮು ಅವೆಲ್ಲ ನಿಂತ್ಕೊಳ್ತವೆ. ಈ ಭಸ್ತ್ರಿಕಾ.